ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? I hope ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಏನಕ್ಕೆ ಇಷ್ಟು ದಿನ ಲೇಟ್ ಆಯಿತು, ವಿಡಿಯೋ ಕಂಟಿನ್ಯೂ ಯಾಕೆ ಆಗ್ತಾಯಿಲ್ಲ ಅಂತ ಹೇಳಿದರೆ, ನನ್ಗೆ ನಮಗೆ ಹಬ್ಬ ಇತ್ತು, ಬಕ್ರೀದ್ ಹಬ್ಬ, ಎಲ್ಲರಿಗೂ ಗೊತ್ತಿದೆ ಅನಿಸುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗೋಯ್ತು, ಸಾರಿ. ಇನ್ಮೇಲೆ ಕಂಟಿನ್ಯೂ ಆಗಿ ವಿಡಿಯೋ ಬರುತ್ತೆ. ಮತ್ತು ಇವತ್ತು ಏನು ಟಾಪಿಕ್ ತೊಗೊಬಂದಿದ್ದೀರಾ ಅಂತ ಹೇಳಿದ್ರೆ, ಇವತ್ತಿನ ಟಾಪಿಕ್ ಏನು ಅಂದರೆ, ಮಿಡಲ್ ಮಿಡಲ್ ಕ್ಲಾಸ್ ಪೀಪಲ್ಸ್ ಇದ್ದಾರಲ್ಲ, ಮಿಡಲ್ ಕ್ಲಾಸ್ ಜನ ಹೇಗೆಲ್ಲ money saving ಮಾಡ್ಬೋದು, ಮುಂದೆ ಫ್ಯೂಚರಲ್ಲಿ ಹೇಗೆಲ್ಲ ಪ್ಲ್ಯಾನಿಂಗ್ ಮಾಡ್ಬೋದು ಅಂದ್ಕೊಂಡು ನಾನು ಒಂದು ಟಾಪಿಕ್ ತಂದಿದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ತುಂಬ ಲೇಟಾಗಿ ಹೋಗ್ತಿದೆ ಸಬ್ಸ್ಕ್ರೈಬ್ ಮಾಡೋದು, ಯಾರೂ ಸರಿಯಾಗಿ ಜಾಸ್ತಿಯಾಗಿ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಹಾಗೆ ನೋಡ್ತಾ ಇದ್ದೀರಾ. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿ ವಿಡಿಯೋ ನೋಡಿ. ಆಮೇಲೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಹೋಗಿ, ಸ್ಕಿಪ್ ಮಾಡಬೇಡಿ ಯಾರು ಕೂಡ, ಸ್ಕಿಪ್ ಮಾಡ್ದೇ ಪೂರ್ತಿನ ನೋಡಿ. ಆವಾಗ ನಿಮಗೆ ಪೂರ್ತಿ ವಿಡಿಯೋದಲ್ಲಿ ಏನೆಲ್ಲ ಹೇಳಿರ್ತೀನಿ ಅನ್ನೋದು ಅರ್ಥ ಆಗುತ್ತೆ, ಸರಿನಾ? ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಆವಾಗ ನಾನು ಎಲ್ಲಿ ನಾನು ಏನೇ ಹೇಳಿದ್ರು ಕೂಡ ನಿಮಗೆ ಅರ್ಥ ಆಗುತ್ತೆ. ಇವಾಗ ನೀವು ಮಧ್ಯೆ ಸ್ಕಿಪ್ ಮಾಡ್ಕೊಂಡು ಹೋದರೆ ಏನು ಕೂಡ ಅರ್ಥ ಆಗಲ್ಲ. ಪ್ಲೀಸ್ ಸ್ಕಿಪ್ ಮಾಡ್ದೇನೆ ವಿಡಿಯೋ ನೋಡಿ. ಮತ್ತು ಎಲ್ ಯಾರೆಲ್ಲ ಕಮೆಂಟ್ ಮಾಡ್ತಿದ್ದೀರಾ ಎಲ್ಲರಿಗೂ ತುಂಬ thanks. ತುಂಬ ಚೆನ್ನಾಗಿ ಕಮೆಂಟ್ ಮಾಡ್ತಿದ್ದೀರಾ, ನನಗೆ ಅದು ಮೋಟಿವೇಟ್ ಆಗ್ತಾಯಿದೆ ಮತ್ತೆ ವಿಡಿಯೋ ಮಾಡೋದಕ್ಕೆ ಮುಂದೆ ತುಂಬ ಇಷ್ಟ ಆಗ್ತಾಯಿದೆ. ಚೆನ್ನಾಗಿ ಒಳ್ಳೊಳ್ಳೆ ಕಮೆಂಟೆಲ್ಲ ಮಾಡ್ತಾಯಿದ್ದೀರಾ, ಮತ್ತು ಈ ಥರ ವಿಡಿಯೋ ಮಾಡಿ ಅಂತೆಲ್ಲ ಕೂಡ ಹೇಳ್ತಾ ಇದ್ದೀರಾ. ತುಂಬ ತುಂಬ thanks ನಿಮಗೆಲ್ಲ. ಈ ಥರನೇ ಸಪೋರ್ಟ್ ಮಾಡಿ, ಎಲ್ಲ ವಿಡಿಯೋಕ್ಕೂ ಈ ಥರನೇ ಕಮೆಂಟ್ ಮಾಡಿ ಹೇಳಿ, ಅರ್ಥ ಆಗುತ್ತೆ, ಸರಿನಾ? ಮತ್ತು
ಈ ವರ್ಷ middle class family smart saving plan ಯಾಕೆ ಸೇವ್, ಹೇಗೆ ಸೇವಿಂಗ್ ಮಾಡಬೇಕು, ಹೇಗೆ ನಾವು ಪ್ಲ್ಯಾನಿಂಗ್ ಮಾಡಿಕೊಂಡು ಎಲ್ಲದನ್ನು ಹೇಗೆ ನಿಭಾಯಿಸ್ಕೊಂಡು ಹೋಗಬೇಕು ಅನ್ನೋದೇ ಇವತ್ತಿನ ಟಾಪಿಕ್ಕು. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಈ ಥರ ಈ ಥರ ನಿಮಗೆ ಹೆಲ್ಪ್ ಆಗೋ ವಿಡಿಯೋಗಳನ್ನು ಮುಂದೆ ನಾನು ಅಪ್ಲೋಡ್ ಮಾಡ್ತೀನಿ. ಮತ್ತು ಮಿಡಲ್ ಕ್ಲಾಸ್ ಜನಗಳಿಗೆ ನಾವು ಜಾಸ್ತಿ ಅತಿಯಾಗಿ ದುಡ್ಡು ಸಂಪಾದನೆ ಮಾಡೋಕ್ಕೂ ಆಗಲ್ಲ, ಅತಿಯಾಗಿ ನಾವು ಕೆಳಗಡೆ ತುಂಬ ತೀರಾ ಕೆಳಗಡೆನೂ ಹೋಗೋಕ್ಕಾಗಲ್ಲ. ಹಾಗೆಯೇ ನಾವು ಮಿಡ್ಲಲ್ಲೇ ಇರ್ತೀವಿ, ಮಧ್ಯದಲ್ಲೇ ಇರ್ತೀವಿ.
ಹಾಗಾಗಿ ಮಧ್ಯದಲ್ಲೇ ಇರೋಕ್ಕಾಗ್ದೇ ನಾವು ಹೇಗೆಲ್ಲ ನಾವು ಮುಂದೆ ಹೋಗಬೇಕು ಅಂತ ಛಲ ಇದ್ದು ಎಷ್ಟೆಲ್ಲ ಕಷ್ಟಪಟ್ಟು ಮುಂದೆ ನಾವು ಒಂದು ಲೆವೆಲ್ಗೆ ಹೋಗೋದಾ ಅನ್ನೋ ರೀತಿಲಿ ಆಸೆ ಇರುತ್ತೆ ಎಲ್ಲರಿಗೂ ಕೂಡ. ಇವಾಗ ತುಂಬ ಬಡವರಿದ್ದವರು ಸ್ವಲ್ಪ ಮಧ್ಯಮ ಕುಟುಂಬಕ್ಕೆ ಮಿಡಲ್ ಕ್ಲಾಸ್ ಜನ ಅಷ್ಟು ಹೋಗಬೇಕು ಅಂತ ಆಸೆ ಇರುತ್ತೆ. ಸ್ವಲ್ಪ ಮಿಡಲ್ ಕ್ಲಾಸ್ ಜನ ಇರೋರಿಗೆ ನಾವು ಕೂಡ ಮುಂದೆ ಮನೆ ಬೇಕು, ಕಾರ್ ಬೇಕು, ಸೈಟ್ ಬೇಕು ಅಂತ ಆಸೆಗಳು ಇರುತ್ತೆ. ಆಸೆಗಳು ಜಾಸ್ತಿ ಆಗ್ತಾ ಇರುತ್ತೆ ಎಲ್ಲರನ್ನೂ ನೋಡಿ. ಹಾಗಾಗಿ ಬೇರೆಯವ್ರನ್ನೇ ನೋಡಿ ಹೊಟ್ಟೆ ಉರ್ಕೊಳ್ಳೋದಲ್ಲ, ಅದನ್ನು ನಾವು ಸಾಧಿಸಿ ತೋರಿಸ್ಬೇಕು ಅಲ್ವಾ. ನಾವು ಎಷ್ಟು ಸಂಪಾದನೆ ಮಾಡ್ತಿದ್ದೀವಿ ಅದರಲ್ಲೇ ನಾವು ಸೇವಿಂಗ್ ಮಾಡಿ ಅದರಲ್ಲೇ ಮುಂದೆ ಏನು ಬೇಕು ಅದನ್ನು ನಾವು ತೊಗೋಬೋದು, ನಮ್ಮ ಕೈಯಾರೆ ನಾವು ತೊಗೋಬೋದು. ಸರಿ, ಯಾರು ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ವೀಡಿಯೋ ಪೂರ್ತಿ ನೋಡಿ. ಆವಾಗ ನಿಮಗೆ ಎಲ್ಲ ಥರ ಐಡಿಯಾಸ್, ಒಂದಲ್ಲ ಒಂದು ಐಡಿಯಾಸ್ ಯೂಸ್ ಆಗುತ್ತೆ ನಿಮಗೆ. ಆವಾಗ ನಿಮಗೆ ಎಲ್ಲರೂ ಕೂಡ ಅರ್ಥ ಆಗುತ್ತೆ, ಸರಿನಾ? ಯಾರು ಕೂಡ ಅವ್ರು ನಂಬಿ ಇವ್ರು ನಂಬಿ ನಾವು ಬದುಕಬಾರ್ದು. ನಮ್ಮನ್ನು ನಾವು ನಂಬಿ ನಮಗೋಸ್ಕರ ನಂಬಿರೋರನ್ನ ಬದುಕಿ ಬದುಕಿ ತೋರಿಸ್ಬೇಕು ಅಷ್ಟೇ. ಎಲ್ಲರೂ ಇದನ್ನು ತಿಳ್ಕೊಳ್ಳಿ ಫಸ್ಟು. ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅನ್ನೋದನ್ನ ಫಸ್ಟು ತಲೆಯಿಂದ ತೆಗ್ದಾಕೊಳ್ಳೋಣ ನಾವೆಲ್ಲ. ನಮಗೆ ನಾವೇ ಆಗೋದು, ಯಾರೂ ಕೂಡ ಆಗಲ್ಲ. ದುಡ್ಡು ಇಲ್ದಿರೋ ಕೈಯಲ್ಲಿ ಬಂದು ಕಾಲಿಳಿ ಕಾಲು ಹಿಡಿತಾರೆ, ದುಡ್ಡಿಲ್ಲ ಟೈಮ್ ದುಡ್ಡು ಬಂದ ಮೇಲೆ ಅವರು ಕಾಲಲ್ಲಿ ಓದಿತಾರೆ ಅಷ್ಟೇ. ಯಾರೂ ಕೂಡ ನಮಗೆ ಆಗಲ್ಲ, ಸರಿನಾ? ನಾವು ಯಾರ್ದು ಫಾರ್ಮುಲಾ ಏನಂದರೆ ಇನ್ಕಮ್ ಇನ್ಕಮ್ ಎಷ್ಟೆಲ್ಲ ಬರುತ್ತೆ ನಮಗೆ, ಹೇಗೆಲ್ಲ ಸಂಪಾದನೆ ಮಾಡಿದ್ದೀವಿ ನಾವು, ಕಷ್ಟಪಟ್ಟೆ ಸಂಪಾದನೆ ಮಾಡಿರ್ತೀವಿ, ಆ ಸಂಪಾದನೆನ ಏ ತ ಯಾವ ಥರ ಸೇವಿಂಗ್ ಮಾಡಬೇಕು ಅಂದ್ಕೊಂಡು ಅದರಲ್ಲಿ ಸೇವಿಂಗ್ ಮತ್ತು ಫಸ್ಟು ಬಂದು ಫಸ್ಟು ನಾವು ಇನ್ಕಮ್ ತೊಗೋತಿದ್ವಿ ಅಂದರೆ ಫಸ್ಟು ನಾವು ಟ್ವೆಂಟಿ ಪ್ಲಸ್ ತರ್ಟಿ ಸೇವಿಂಗ್ ಮಾಡಲೇಬೇಕು. ಟ್ವೆಂಟಿ ಪರ್ಸೆಂಟ್ ಇಲ್ಲ ತರ್ಟಿ ಪರ್ಸೆಂಟ್ ಸೇವಿಂಗ್ ಅಂತ ಎತ್ತಿಟ್ಬಿಡ್ಬೇಕು. ನಂಗೆ ಸಂಬಳ ಬರ್ತಾ ಇರೋದೇ ಅಷ್ಟು, ಅದ್ರ ಮೇಲೆ ಬರ್ತಾ ಇಲ್ಲ ಅಂದ್ಕೊಂಡು ಇವಾಗ ಮೂವತ್ತು ಸಾವಿರ ಬರ್ತಿದ್ಯಾ, ಅದರಲ್ಲಿ ಐದು ಸಾವಿರ ಆರು ಸಾವಿರ ಎತ್ತಿಟ್ಬಿಡ್ಬೇಕು, ನನಗೆ ಬರ್ತಾ ಇರೋದೇ ಇಪ್ಪತ್ತೈದು ಸಾವಿರ ಅಂದ್ಕೋಬೇಕು ನಾವು. ಅದ್ರ ಅದ್ರ ಬಗ್ಗೆನೇ ಆಸೆ ಬಿಟ್ಬಿಡ್ಬೇಕು, ಸರಿನಾ? ಫಸ್ಟು ಸಂಬಳ ಬರ್ತಿದ್ದಂಗೆ ಸೇವಿಂಗ್ ಎತ್ತಿಟ್ಬಿಟ್ಟು ಅದಾದಮೇಲೆ ನಾವು ಮುಂದಿನ ಕೆಲಸ ನೋಡಬೇಕು. ಈ ಟೆನ್ ಆಫ್ ಸೇವಿಂಗ್ ಟಿಪ್ಸ್ ಸಿಗುತ್ತೆ ನಿಮಗೆ. ಅದು ಯಾವ ಥರ ಅಂತ ನೋಡೋದ ಬನ್ನಿ. ಫಸ್ಟು ಎಮರ್ಜೆನ್ಸಿ ಫಂಡ್ ಅಂತ. ಇವಾಗ ಎಮರ್ಜೆನ್ಸಿ ಅಂದರೆ ಯಾರೂ ಕೂಡ ನಮಗೆ ಕೊಡಲ್ಲ, ಹಾಗಾಗಿ ಎಮರ್ಜೆನ್ಸಿಗೆ ಅಂತ ಇಷ್ಟು ದುಡ್ಡು ಅಂತ ನಾವು ಎತ್ತಿಟ್ಬಿಡ್ಬೇಕು. ಎಷ್ಟಾಗುತ್ತೆ ಅಷ್ಟು.
Three to six month income ಆದರೂ ಒಂದು ಒಂದು ವರ್ಷಕ್ಕೆ ಎತ್ತಿಟ್ಬಿಡ್ಬೋದು. ಯಾಕೆಂದರೆ ಎಮರ್ಜೆನ್ಸಿ ಯಾವುದೇ ಟೈಮಲ್ಲಿ ಏನಾಗುತ್ತೆ ಅಂತ ನಮಗೆ ಗೊತ್ತಾಗಲ್ಲ. ಆ ಟೈಮಲ್ಲಿ ನಮಗೆ ಇನ್ಕಮ್ ಇಲ್ಲಾಂದರೆ ಸ್ವಲ್ಪ ದುಡ್ಡು ಅದನ್ನು ಎತ್ತಿಟ್ಟಿರಬೇಕು ಯಾವಾಗಲೂ ಕೂಡ. ಅದು ಕೂಡ ನಂದಲ್ಲ ಅಂತ ಎತ್ತಿಟ್ಕೋಬೇಕು. ಅದು ತುಂಬ ಒಳ್ಳೆಯ ಬುದ್ಧಿ. ಯಾರ ಹತ್ರ ಯಾರಿಗೂ ಹೇಳಕ್ಕೆ ಹೋಗಬೇಡಿ ಈ ಥರ ಎಮರ್ಜೆನ್ಸಿ ದುಡ್ಡು ಅಂತ ಇದೆ ಅಂದ್ರೆ. ಇದೆ ಅಂತ ಹೇಳಿದ್ರೆ ಸರಿ, ಸುಮ್ಮನೆ ಇಟ್ಟಿದೆಯಲ್ಲ ಕೊಡು ಕೊಡ್ತೀನಿ, ಇನ್ನೊಂದು ಎರಡು ದಿನ ಮೂರು ದಿನ ಕೊಡ್ತೀನಿ ಅಂತ ಇದು ಮಾಡ್ತಾರೆ. ಯಾರಿಗೂ ಕೂಡ ಹೇಳೋಕ್ಕೆ ಹೋಗಬೇಡಿ ಈ ಥರ ದುಡ್ಡು ಇಟ್ಟಿದ್ದೀನಿ ಅಂತ. ನೀವು ಸೇವ್ ಮಾಡ್ತಾಯಿದ್ದೀರಾ, ನೀವು ಆರಾಮಾಗಿ ಸೇವ್ ಮಾಡ್ಕೊಂಡೋಗಿ. ಎಷ್ಟಾಗುತ್ತೆ ಅಷ್ಟು ನಿಮಗೆ ಡೈಲಿ ಸಂಬಳ ಬಂದರೆ ಡೈಲಿ ಒಂದು ಫಿಫ್ಟಿ ರುಪೀಸ್ ಎತ್ತಿಟ್ಟರೂ ಆಗುತ್ತೆ, ಇಲ್ಲ ನಾವು ಒಂದು ಹಂಡ್ರೆಡ್ ರುಪೀಸ್ ಎಟ್ಟಿದ್ರು ಎತ್ತಿಟ್ಟಿದ್ರು ಆಗುತ್ತೆ. ಸರಿನಾ? ನಿಮ್ಗೆ ಯಾವ ಥರ ಆಗುತ್ತೆ ಆ ಥರ ಎಮರ್ಜೆನ್ಸಿ ಫಂಡ್ ಅಂತ ಯಾವಾಗಲೂ ಕೂಡ ಮನೆಯಲ್ಲಿ ಒಂದಿಷ್ಟು ದುಡ್ಡನ್ನು ಇಟ್ ಇಟ್ಟಿರಬೇಕು. ಮತ್ತು Gold Saving, ಗೋಲ್ಡ್ ಸೇವಿಂಗ್ನ ಯಾವ ಥರ ಮಾಡಬೇಕು ಅನ್ನೋದು ಇವಾಗ ಹೇಳ್ತೀನಿ. Gold Saving ಮತ್ತು ಚೀಟಿ, ಗೋಲ್ಡ್ ಚೀಟಿಗಳಿದೆಯಲ್ಲ, ಗೋಲ್ಡ್ ಸ್ಕೀಮ್ಗಳ ಹಾಕೊಳ್ಳಿ. ಇದರಲ್ಲೂ ಕೂಡ ನೀವು ಆರಾಮಾಗಿ ಸೇವಿಂಗ್ ಮಾಡ್ಕೋಬೋದು. ಇಲ್ಲ ನಾನು ಮಂತ್ಲಿ ಮಂತ್ಲಿ Gold Saving ಹಾಕೋಕ್ಕಾಗಲ್ಲ, ಮಂತ್ಲಿ ಮಂತ್ಲಿ ಕಾಯಿನ್ಗಳನ್ನ ತೆಗೆದಿಡ್ತೀನಿ ನಾನು ಅಂದರೂ ಕೂಡ ಅದ್ರ ಮೇಲೂ ಇನ್ವೆಸ್ಟ್ ಮಾಡಿ ಒಂದು ತಿಂಗಳಿಗೆ ಒಂದು ಕಾಯಿನ್ ತೊಗೊಂಡ್ರೂ ಕೂಡ ಆರಾಮಾಗಿ ನೀವು ಒಂದು ವರ್ಷಕ್ಕೆ ಹನ್ನೆರಡು ಗ್ರಾಮ್ ಕಾಯಿನ್ಸ ಆರಾಮಾಗಿ ನೀವು ಸೇರಿಸ್ಬೋದು. ಮತ್ತು ನನಗೆ ಇಲ್ಲ ಕಾಯಿನ್ಸು ಬೇಡ, ಗೋಲ್ಡ್ ಚೀಟಿನೂ ಬೇಡ, ನಾನು ಜ್ಯುವೆಲ್ ಜ್ಯುವೆಲ್ಲರಿ ಮೇಲೆ ಇನ್ವೆಸ್ಟ್ ಮಾಡ್ತೀನಿ, ಜ್ಯುವೆಲ್ಲರಿ ಬೇಕು ನನಗೆ, ಈ ಥರ ಜ್ಯುವೆಲ್ಲರಿ ಇಲ್ಲ ಅಂದಾಗ ಕೂಡ ನೀವು ಚೀಟಿ ಬೇಕಾದರೆ ಹಾಕ್ಬಿಟ್ಟು ತೊಗೋಬೋದು, ಇಲ್ಲ ನೀವು ದುಡ್ಡನ್ನು ಕೂಡಿಟ್ಬಿಟ್ಟು ಬೇಕಾದರೂ ತೊಗೋಬೋದು. ಆದರೆ ಬಟ್ ದುಡ್ಡನ್ನು ಕೂಡಿಟ್ಬಿಟ್ಟು ತೊಗೊಂಡ್ರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಯಾಕೆಂದರೆ ಇವತ್ತಿನ ರೇಟ್ ಬೇರೆ, ಒಂದು ವರ್ಷ ಬಿಟ್ಟು ತೊಗೊಳ್ಳೋ ಚಿನ್ನದ ರೇಟೇ ಬೇರೆ ಇರುತ್ತೆ. ಅದೇ ದುಡ್ಡನ್ನು ಸೇರಿಸೋ ದುಡ್ಡನ್ನು ನೀವು ಈ ಥರ ಚೀಟಿಗಳನ್ನು ಹಾಕಿ ಸ್ಕೀಮ್ನ ತೊಗೋಬೋದು. ಅದರಿಂದ ತುಂಬ ಹಣ ಸೇವ್ ಆಗುತ್ತೆ ನಿಮಗೆ. ಮೂರಲ್ಲಿ ಯಾವ್ದು ಬೇಕಾದರೂ ಮಾಡಿ. ಮತ್ತು ಇನ್ಸೂರೆನ್ಸ್, ಪ್ರತಿಯೊಂದು ಮನೇಲೂ ಕೂಡ ಒಂದು ಲೈಫ್ ಇನ್ಸೂರೆನ್ಸ್ ಅಂತೂ ಮಾಡಿರಿ. ಯಾಕೆ ಅಂದರೆ ಅದು ತುಂಬ ಒಳ್ಳೆಯದು. ಯಾಕೆಂದರೆ ಎಷ್ಟೋ ಮನೆಗಳಲ್ಲಿ ಏನೂ ಇಲ್ಲದಿರೋ ಟೈಮಲ್ಲಿ ಯಾರೋ ಮನೆ ಒಬ್ಬ ದೊಡ್ಡ ವ್ಯಕ್ತಿ, ದುಡಿಯೋ ವ್ಯಕ್ತಿನೇ ಹೊರ್ಟೋದ ಅಂತ ಹೇಳಿದ ಮೇಲೆ ನಾವು ಕೈ ಕೈ ಕಾಲು ನಮಗೆ ಆಡಲ್ಲ, ಮುರಿದೋದಂಗೆ ಆಗುತ್ತೆ. ಅದಕ್ಕೋಸ್ಕರ ಲೈಫ್ ಇನ್ಸೂರೆನ್ಸ್ ನಾವು ಮಾಡಿಸ್ಕೊಂಡಿದ್ರೆ ಅದು ಎಷ್ಟೆಲ್ಲ ಹೆಲ್ಪ್ ಆಗುತ್ತೆ ಗೊತ್ತಾ? ತುಂಬ ಹೆಲ್ಪ್ ಆಗುತ್ತೆ. ಅದಕ್ಕೆ ಫಸ್ಟು ಏನೂ ಕೂಡ ಯೋಚನೆ ಮಾಡ್ದೇ ಲೈಫ್ ಇನ್ಸೂರೆನ್ಸ್ ಅಂತೂ ಮಾಡಿ, ಅದನ್ನು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಎಲ್ಲರ ಮನೇಲೂ ಕೂಡ ಲೈಫ್ ಇನ್ಸೂರೆನ್ಸ್ ಇರಲೇಬೇಕು, ಮಾಡಿ, ಪರವಾಗಿಲ್ಲ. ಎಷ್ಟೋ ಜನ ಆಡ್ಕೋತಾರೆ, ಓ ಇವಾಗಲೇ ಲೈಫ್ ಇನ್ಸೂರೆನ್ಸ್ ಮಾಡ್ಕೊಬಿಟ್ರೆ ನಾವು ಟಿಕೆಟ್ ತೊಗೊಂಡಂಗೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಅದೆಲ್ಲ ತಲೆ ಕೆಡಿಸ್ಕೋಬೇಡಿ ನೀವು. ನಮ್ಮ ಸೇಫ್ಟಿನ ನಮ್ಮ ನಮ್ಮ ಜೊತೇಲಿರೋ ಸೇಫ್ಟಿನ ನಾವು ನೋಡ್ಕೋಬೇಕು, ಅವ್ರು ನೋಡೋಕೆ ನೋಡಲ್ಲ, ಸರಿನಾ? ಆ ಥರ ನೀವೇನು ಯೋಚನೆ ಮಾಡ್ದೇ ಯಾವ ಥರ ಇನ್ಸೂರೆನ್ಸ್ ನಿಮಗೆ ಇಷ್ಟ ಆಗುತ್ತೆ ಆ ಥರ ಇನ್ಸೂರೆನ್ಸು ನೀವು ಹಾಕ್ಕೊಳ್ಳಿ. ಮತ್ತು ಆರ್ ಡಿ ಬ್ಯಾಂಕ್, ನನಗೆ ಯಾವುದೂ ಕೂಡ ಇಂಟ್ರೆಸ್ಟ್ ಇಲ್ಲ, ನಾನು ಗೋಲ್ಡ್ ಮೇಲೆ ಸೇವಿಂಗ್ ಮಾಡಲ್ಲ, ಇಲ್ಲ ನಾನು ದುಡ್ಡೇ ಬೇಕಿದೆ ಎಮರ್ಜೆನ್ಸಿಗೆ ನಾನು ದುಡ್ಡೇ ಸೇವಿಂಗ್ ಮಾಡ್ತೀನಿ, ಅಷ್ಟು ಗೋಲ್ಡ್ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಂದವರು ಆರ್ ಡಿನ ಮಾಡ್ಬೋದು. ಮತ್ತು ಬ್ಯಾಂಕು ಅವ್ರ ಪೋಸ್ಟ್ ಆಫೀಸಲ್ಲೂ ಕೂಡ ಆರ್ ಡಿನ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಬ್ಯಾಂಕಲ್ಲೂ ಸಿಗುತ್ತೆ, ಬ್ಯಾಂಕಲ್ಲೂ ವಿಚಾರಿಸಿ, ಪೋಸ್ಟ್ ಆಫೀಲು ಪೋಸ್ಟ್ ಆಫೀಸಲ್ಲೂ ಕೂಡ ವಿಚಾರಿಸಿ, ಯಾವುದರಲ್ಲಿ ನಿಮಗೆ ಸರಿ ಅನಿಸುತ್ತೆ, ಯಾವುದು ನಿಮಗೆ ಬಡ್ಡಿ ಸ್ವಲ್ಪ ಎಕ್ಸ್ಟ್ರಾ ಜಾಸ್ತಿ ಹಾಕ್ಕೊಡ್ತಾರೆ, ಯಾವ ಥರ ಸ್ಕೀಮ್ಗಳಿದೆ ಅಂತ ತಿಳ್ಕೊಂಡು ಅದಾದಮೇಲೆ ಆರ್ ಡಿನ ಹಾಕಿ. ಅದರಲ್ಲೂ ಕೂಡ ಮೋಸ ಆಗಲ್ಲ ನಿಮಗೆ. ಆರಾಮಾಗಿ ತಿಂಗ್ ತಿಂಗಳು ಇಷ್ಟೆಲ್ಲ ಇಷ್ಟು ದುಡ್ಡು ಅಂತ ನೀವು ಆರ್ ಡಿಗೆ ಕಟ್ಕೊಂಡು ಹೋಗ್ಬೋದು. ಒಂದು ವರ್ಷ ಎರಡು ವರ್ಷ ಆದಮೇಲೆ ನಿಮಗೆ ನೀವು ನೀವು ಯಾವ ಥರ ತೊಗೋತೀರೋ ಆ ಥರ, ಸರಿನಾ? ಒಂದು ವರ್ಷ ತೊಗೊಂಡಿದ್ರೆ ಒಂದು ವರ್ಷ, ಎರಡು ವರ್ಷ ತೊಗೊಂಡಿದ್ರೆ ಎರಡು ವರ್ಷ, ಆ ಥರ ಆರ್ ಡಿಗಳನ್ನ ಹಾಕೊಳ್ಳಿ. ಪೋಸ್ಟ್ ಆಫೀಸಲ್ಲಾದರೂ ಪರವಾಗಿಲ್ಲ, ಬ್ಯಾಂಕಲ್ಲಾದರೂ ಪರವಾಗಿಲ್ಲ, ಹಾಕ್ಕೊಳ್ಳಿ. ಆವಾಗ ಆ ಥರ ಕೂಡ ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು, ಸರಿನಾ? ಮತ್ತು ಏನಪ್ಪ ಅಂದರೆ ನಮ್ಮ ಮನೇಲಿ ಹೆಣ್ಮಕ್ಳಿದ್ದಾರೆ ಅಂತ ಹೇಳಿದ್ರೆ, ಹೆಣ್ಮಕ್ಳು ಗಂಡು ಮಕ್ಕಳು ಇದ್ದಾರೆ ಅಂತ ಹೇಳಿದ್ರೆ ಮುಂದೆ ಹೆಣ್ಮಕ್ಳಿಗಂತೂ ತುಂಬ ಸ್ಕೀಮ್ಗಳಿದೆ, ತುಂಬ ಸೇವಿಂಗ್ಸ್ ಅಕೌಂಟ್ಗಳು ಮಾಡಿಸಿ ನಾವು ಇಡ್ಬೋದು. ಹೆಣ್ಮಕ್ಳು ಸೇವಿಂಗ್ಸು ಪೋಸ್ಟ್ ಆಫೀಸಲ್ಲಿ ಕೂಡ ಇದೆ. ಮತ್ತು ಪೋಸ್ಟ್ ಆಫೀಸ್ ಇಲ್ಲ ನಮಗೆ ಅಂದರೆ ಬ್ಯಾಂಕಲ್ಲೂ ಕೂಡ ತುಂಬ ಸ್ಕೀಮ್ಗಳಿದೆ, ಹೋಗಿ ವಿಚಾರಿಸಿ ಅದನ್ನು ಎಜುಕೇಷನ್ನು ಇಲ್ಲ ಮ್ಯಾರೇಜ್ ಸ್ಕೀಮು ಆ ಥರ ಎಲ್ಲ ತುಂಬ ಇದೆ. ಅದನ್ನು ನೀವು ಒಂದು ಹೆಣ್ಮಕ್ಳಿದ್ದಾರೆ ಅಂದರೆ ಮುಂಚಿತವಾಗಿ ಒಂದು ಸ್ಕೀಮ್ ಮಾಡಿ ಬಿಡಿ, ಸರಿನಾ? ಆ ಥರ ಓಪನ್ ಮಾಡಿ ನೀವು ಒಂದು ಅಕೌಂಟ್ನ ಓಪನ್ ಮಾಡಿ ಸೇವಿಂಗ್ ಅಂತ ಮಾಡಿ ಹೆಣ್ಮಕ್ಳಿಗೋಸ್ಕರ. ಇಲ್ಲ ಗಂಡು ಮಕ್ಕಳು ನನ್ನ ಎಜುಕೇಷನ್ಗೆ ಬೇಕೇಬೇಕು ಗಂಡು ಮಕ್ಕಳು ಅಂದವರು ಕೂಡ ಗಂಡು ಮಕ್ಳಿಗೂ ಕೂಡ ಇದೆ, ಅದನ್ನು ವಿಚಾರಿಸಿ ಅದನ್ನು ಕೂಡ ನೀವು ಹಾಕೋಬೋದು. ಮತ್ತು ಮೋಸ್ಟ್ ಎಲ್ಲರಿಗೂ ಇಷ್ಟ ಆಗಿರೋ ಒಂದು ಇನ್ವೆಸ್ಟ್ಮೆಂಟ್ ಅಂದರೆ ಯಾವುದೂ ಕೂಡ ಜಾಸ್ತಿ ಕನಸು, ಎಷ್ಟೆಲ್ಲ ಕನಸು ಕಟ್ಟಿರ್ತೀವಿ ಅಂದರೆ ತುಂಬ ತುಂಬಾ ಕನಸುಗಳು ಕಟ್ಟಿರ್ತೀವಿ ಇದ್ರ ಬಗ್ಗೆನೇ. ಹಾಗಾಗಿ ಫಸ್ಟು ನಾವು ತೊಗೊಳೋದು ಅಂದರೆ ಲ್ಯಾಂಡ್ ಇನ್ವೆಸ್ಟ್ಮೆಂಟ್, ಸರಿನಾ? ಇವಾಗ ಎಲ್ಲ ರೀತೀಲಿ ನಮ್ಮದು ಸಾಲ ಏನಿಲ್ಲ, ಒಂದು ದುಡ್ದು ಒಂದು ಹಂತಕ್ಕೆ ಬಂದಿದ್ದೀವಿ ನಾವು. ಇವಾಗ ನಾವು ಫಸ್ಟು ಇನ್ವೆಸ್ಟ್ ಮಾಡೋದೇ ಮನೆ ಮೇಲೆ, ಲ್ಯಾಂಡ್ ಮೇಲೆ ಅಲ್ವಾ? ಇದು ಯಾರು ಕೂಡ ಇಷ್ಟ ಆಗಲ್ಲ ಅಂತ ಹೇಳಲ್ಲ. ಫಸ್ಟು ನಮ್ಮ ಕನಸು ಇರೋದೇ ಒಂದು ಸೈಟ್ ತೊಗೋಬೇಕು, ಅದರಲ್ಲಿ ಮನೆ ಕಟ್ಟಬೇಕು, ಚಿಕ್ಕದಾಗಲಿ ದೊಡ್ಡದಾಗಲಿ ಪರವಾಗಿಲ್ಲ, ಆದರೂ ಒಬ್ಬ ಒಬ್ಬೊಬ್ರ ಕನಸು ಆ ಥರ ಇರುತ್ತೆ.
ಮಿಡಲ್ ಕ್ಲಾಸ್ ಜನ ಅಂತೂ ಇದಂತೂ ಕನಸು ತುಂಬ ಜನ ಕಟ್ಟಿರ್ತಾರೆ. ಯಾಕೆ ಹೇಳಿ, ಎಲ್ಲರಿಗೂ ಒಂದು ಮನೆ ಬೇಕೇಬೇಕು ಅಂತ. ಈಗ ಒಂದು ಸೈಟ್ ತೊಗೊಂಡ್ವಾ, ಐದು ವರ್ಷ ಆದಮೇಲೆ ಐದು ವರ್ಷ ಆದಮೇಲೆ ಹತ್ತು ವರ್ಷ ಆದಮೇಲೆ ಒಂದು ಮನೇನ ಆರಾಮಾಗಿ ನಾವು ಕಟ್ಕೊಂಡು ಹೋಗ್ಬೋದು. ಇಲ್ಲಿ ಸೈಟ್ ತೊಗೋತೀವಿ, ಸ್ವಲ್ಪ ಅಮೌಂಟ್ ಇದೆ, ಸ್ವಲ್ಪ ನಾವು ಇ ಎಮ್ ಐ ಕೂಡ ಅದ್ರ ಮೇಲೆ ಸಾಲ ತೊಗೊಂಡು ಕೂಡ ಸೈಟ್ನ ತೊಗೋಬೋದು. ಸೈಟ್ ತೊಗೊಂಡು ಅದೆಲ್ಲ ಸಾಲ ತೀರಿದ ಮೇಲೆ ಮತ್ತೆ ಒಂದಿಷ್ಟು ದುಡ್ಡು ಸೇರಿಸಿ ನಾವು ಮನೆಯೂ ಕೂಡ ಕಟ್ಕೋಬೋದು. ಇಲ್ಲ ನಮ್ಮ ಮನೆ ಕಟ್ಟೋಕ್ಕಾಗಲ್ಲ, ಹೌಸ್ ಮತ್ತು ಲೀಸ್ ತೊಗೋತೀನಿ, ಇಲ್ಲ ಮಾಮೂಲಿ ಓನಾಗೆ ತೊಗೋತೀನಿ ಅಂದರೂ ಕೂಡ ಪರವಾಗಿಲ್ಲ. ಫಸ್ಟು ನಮ್ಗೆ ಅಷ್ಟು ದುಡ್ಡಿಲ್ಲ, ನಮ್ಮ ಬಾಡಿಗೆ ಕಟ್ಟೋಕ್ಕಾಗ್ತಾಯಿಲ್ಲ ಅಂತ ಹೇಳ್ದವರು ಕೂಡ ಫಸ್ಟು ನಾವು ಹಂತ ಹಂತವಾಗಿ ಮುಂದುವರಿಬೇಕು ಅಲ್ವಾ. ಈಗ ಹೌಸು ಫಸ್ಟು ಬಾಡಿಗೆಲಿರ್ತೀವಿ, ಅದಾದಮೇಲೆ ಲೀಸ್ ಲೀಸಿಗೆ ಹಾಕ್ಕೊಂಡಿರ್ತೀವಿ, ಅದಾದಮೇಲೆ ಸ್ವಂತ ಸೈಟ್ನೋ ಇಲ್ಲ ಮನೇನೋ ಕಟ್ಟಿರೋ ಮನೇನ ತೊಗೋತೀವಿ. ಆ ಥರ ಕನಸನ್ನು ಕಾಣಬೇಕು. ಆಮೇಲೆ ಚಾಪೆ ಇದ್ದಷ್ಟು ಕಾಲು ಚಾಚು ಅಂದಾಗೆ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾತ್ರ ನಾವು ಕಾಲು ಚಾಚ್ಕೊಂಡು ಹೋಗೋದಾ. ಇಷ್ಟು ಅವ್ರು ಮಾಡ್ತಾಯಿದ್ದಾರೆ ಇವ್ರು ಮಾಡ್ತಾಯಿದ್ದಾರೆ ಅನ್ನೋದನ್ನ ನಿಮ್ಮ ಮನಸ್ಸಿಂದ ತೆಗ್ದಾಕಿ ನಮಗೆ ನಾವು ಏನು ಮಾಡ್ತಿದ್ದೀವಿ ಅಂತ ನೆನಪಿರಬೇಕು ಅಷ್ಟೇ. ಇವ್ರು ಅವ್ರು ಮಾಡ್ತಾಯಿದ್ದಾರೆ, ಅವ್ರು ತೊಗೊಂಡ್ರು ನಾವು ತೊಗೊಂಡಿಲ್ಲ ಅಂತ ಹೊಟ್ಟೆ ಉರಿಲ್ಲ ಏನು ಬೇಡ. ಅವ್ರಿಗಾಗಿದ್ದು ಅವ್ರಿಗೆ, ನಮಗಾಗಿದ್ದು ನಾವು. ಇವಾಗ ನಾವು ಕೂಡ ಅಷ್ಟಲ್ಲ, ಅವರು ಕೂಡ ಕಷ್ಟಪಟ್ಟೆ ತೊಗೊಂಡಿರ್ತಾರೆ, ಬೇರೆಯವರು ಕೂಡ. ಅದನ್ನು ಹೊಟ್ಟೆ ಉರಿ ಯಾಕೆ? ಅದರಿಂದ ಹಠ ಇರಬೇಕು, ಹೊಟ್ಟೆ ಉರಿ ಇರಬಾರ್ದು, ಹಠ ಇರಬೇಕು. ಆ ಥರ ನಾವು ಹಠ ಮಾಡಿ ನಾವು money saving ಮಾಡಿ ಯಾವ ಥರ ಎಲ್ಲ ತೊಗೋಬೋದು ಅಂತ money saving ಮಾಡಿ ಐಡಿಯಾ ಮಾಡಿ ತೊಗೊಳ್ಳಿ, ಸರಿನಾ? ಫಸ್ಟು ಬಾಡಿಗೆಲಿದ್ರಿ, ಅದಾದಮೇಲೆ ಲೀಸ್ಗೆ ಹಾಕ್ಕೊಳ್ಳಿ, ಲೀಸ್ಗಾದ ಮೇಲೆ ಇನ್ನೊಂದು ಸ್ವಲ್ಪ ದುಡ್ಡು ಸೇರಿಸಿ ಸೈಟೋ ಮನೇನೋ ತೊಗೊಳ್ಳಿ, ಸರಿನಾ? ಇನ್ನು ಮನೆ ಆಯಿತು, ಲೀಸ್ ಆಯಿತು, ಮತ್ತು ಇನ್ನೆಲ್ಲರಿಗೂ ಕನಸಿರೋದು ಕಾರು. ಕಾರ್ ಮೇಲೆ ಇನ್ವೆಸ್ಟ್ ಮಾಡಿ. ಯಾವ ಥರ ಓನ್ ಕಾರ್ ತೊಗೊಂಡು ಮನೆ ಹತ್ರನೇ ನಿಲ್ಲಿಸಿ ಅದನ್ನು ವೇಸ್ಟ್ ಮಾಡ್ಕೋಬೇಡಿ. ಈಗ ಎಲ್ಲೋ ಬೋರ್ಡ್ ಕಾರ್ಗಲ್ಲೂ ಸಿಗುತ್ತೆ, ಅದು ಓನ್ ಯೂಸ್ಗೂ ಆಗುತ್ತೆ. ಅದು ನಿಂತಿರೋ ಬೇರೆ ದಿನಗಳಲ್ಲಿ ನಿಂತಿದ್ರೂ ಕೂಡ ಸಂಪಾದನೆ ಮಾಡಿ ನಮ್ಮ ಕೈಲಿ ದುಡ್ಡು ಬರಬೇಕು. ಆ ಥರ ಕಾರ್ಗಳು ತೊಗೊಳ್ಳಿ, ಇನ್ವೆಸ್ಟ್ ಮಾಡಿ. ನಾನು ಕೂಡ ಆ ಥರನೇ ಐಡಿಯಾ ಮಾಡಿದ್ದೀನಿ. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆ ಥರ ಕೂಡ ಇನ್ವೆಸ್ಟ್ ಮಾಡಿ ನೋಡಿ, ಒಳ್ಳೆ ಐಡಿಯಾ ಹೇಳಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸರಿನಾ? ಕಾರು ಕೂಡ ನಿಂತಿದ್ದ ಜಾಗದಲ್ಲೇ ನಮಗೆ ಇಷ್ಟಲ್ಲ ಇಷ್ಟು ಅಂತ ದುಡ್ಡು ಕೊಡ್ಬೋದು. ತಿಂಗಳಿಗೆ ಒಂದು ಹತ್ತು ದಿನ ಸಿಗಲಿ ಅಲ್ವಾ ಬಾಡಿಗೆಗಳು. ಆರಾಮಾಗಿ ಕಾರನ್ನು ಮನೇಲಿ ಇಟ್ಕೊಂಡೆ ಸಂಪಾದನೆ, ನೆಕ್ಸ್ಟು ಸಂಪಾದನೆ ಕೂಡ ಸೈಡ್ ಬಿಸ್ನೆಸ್ ಅಂತಲೂ ಕೂಡ ಆಗುತ್ತೆ ಅಲ್ವಾ.
ಯಾರಿಗೆಲ್ಲ ಇದು ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಯಾರೆಲ್ಲ ಪೂರ್ತಿ ವಿಡಿಯೋ ನೋಡಿದ್ದೀರಾ ಅಂತ ಗೊತ್ತಾಗುತ್ತೆ ನನಗೆ, ಸರಿನಾ? ಮತ್ತು ಹತ್ತನೇದು ಏನು ಅಂದರೆ ಮುಂದಿನ ಯೋಚನೆ ಮಾಡಬೇಕು ಅಲ್ವಾ? ಮುಂದಿನ ಯೋಚನೆ ಏನೇ ನಾವು ಒಂದು ಕೆಲಸ ಮಾಡ್ತೀವಿ ಅಂದರೆ ಒಂದಿನ ಕೂತಿ ಆರಾಮಾಗಿ ಯೋಚನೆ ಮಾಡಿ, ಕ್ಯಾಲ್ಕುಲೇಟ್ರ್ ಮಾಡಿ, ನಾನು ಇದು ಮಾಡ್ತಿರೋದು ಕೆಲಸ ಸರಿ ಇದೆಯಾ ಸರಿ ಇಲ್ವೋ ಅಂತ ದೊಡ್ಡವ್ರು ಯಾರಾದರೂ ಇದ್ದರೆ ಅವ್ರ ಜೊತೆ ಮಾತಾಡಿ ಮುಂದಿನ ಯೋಚನೆ ಮಾಡ್ಕೊಂಡೋಗಿ. ಈಗ ನಾನು ಲ್ಯಾಂಡ್ ತೊಗೋತಿದ್ದೀನಿ, ಹೌಸ್ ತೊಗೋತಿದ್ದೀನಿ, ಕಾರ್ ತೊಗೋತೀನಿ ಅಂದರೆ ಸುಮ್ಮ ಸುಮ್ಮನೆ ದುಡ್ಡನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಅದ್ರ ಬಗ್ಗೆ ಯಾರಿಗೆಲ್ಲ ಗೊತ್ತಿದೆ ಅದ್ರ ಒಬ್ಬರಲ್ಲ ಇಬ್ಬರಲ್ಲ ಮೂರು ಜನ ವಿಚಾರಿಸಿ ಅದನ್ನು ಮುಂದೆನೇ ಮುಂದೆ ಇನ್ವೆಸ್ಟ್ ಮಾಡೋಕ್ಕೆ ಹೋಗಿ, ಸುಮ್ಮ ಸುಮ್ಮನೆ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ, ಸರಿನಾ? ಮತ್ತು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗ್ತಿದೆ ಪ್ಲೀಸ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಗೆ ಯಾವ ಥರ ವೀಡಿಯೋಗಳು ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಆ ಥರ ವೀಡಿಯೋಗಳು ಮಾಡ್ತಿದ್ದೀನಿ, ಟ್ರೈ ಮಾಡ್ತಿದ್ದೀನಿ. ತುಂಬ ಜನ ಆ ಥರ ವೀಡಿಯೋ ಮಾಡಿ ಅಂತ ಹೇಳಿದ್ದೀರಾ, ಅದನ್ನೆಲ್ಲ ಒಂದು ಲಿಸ್ಟಲ್ಲಿ ಬರೆದಿಟ್ಟಿದ್ದೀನಿ. ಖಂಡಿತವಾಗ್ಲೂ ಮುಂದೆ ಮುಂದೆ ವೀಡಿಯೋಸ್ ಬರ್ತಾ ಇರುತ್ತೆ ನಿಮಗೆ, ಹಾಂ ಸರಿನಾ? ಮತ್ತು ಯಾರೆಲ್ಲ ಸರಿನಾ ಅಂತ ಹೇಳೋದನ್ನ ನನಗೆ ಇರಿಟೇಟ್ ಆಗುತ್ತೆ, ನನಗೆ ಇಷ್ಟ ಆಗ್ತಾಯಿಲ್ಲ ಅಂತೆಲ್ಲ ಹೇಳಿದ್ದೀರಾ. ಆಲ್ಮೋಸ್ಟ್ ನಾನು ಅದನ್ನು ಹೇಳ್ದೇ ಇರೋಂಗೆ ಟ್ರೈ ಮಾಡ್ತೀನಿ. ಯಾಕೆಂದರೆ ನಾರ್ಮಲಾಗಿ ಮಾತಾಡಿದ್ರೆ ಆ ವರ್ಡ್ ಬರಲ್ಲ, ಆದರೆ ವೀಡಿಯೋದಲ್ಲಿ ಮಾತಾಡ್ತಿರ್ತೀನಲ್ವ ಆವಾಗ ಆ ವರ್ಡ್ ಬರುತ್ತೆ. ಯಾಕೆ ಅಂದರೆ Kannada ಎಲ್ಲಿ ತಪ್ಪಾಗೋಗುತ್ತೋ ಏನು ಅಂದ್ಕೊಂಡು ಆ ಥರ ವರ್ಡ್ ಬರುತ್ತೆ. ಇನ್ಮೇಲೆ ಖಂಡಿತವಾಗ್ಲೂ ಅದನ್ನು ಮಾತಾಡದೆ ಪದೇ ಪದೇ ಹೇಳ್ದೇ ಇರೋಂಗೆ ಟ್ರೈ ಮಾಡ್ತೀನಿ, ಸರಿನಾ? ಯಾಕೆ ಅಂದರೆ ಅದು ಹೇಳಿ ಹೇಳಿ ಅಭ್ಯಾಸ ಆಗೋಗಿದೆಯಲ್ಲ. ಬಟ್ ನಾರ್ಮಲಾಗಿ ನಾನು ಮಾತಾಡ್ತೀನಲ್ಲ ಆಗ ಆ ಥರ ವರ್ಡ್ ಬರಲ್ಲ, ವೀಡಿಯೋದಲ್ಲಿ ಮಾತಾಡುವಾಗ ಮಾತ್ರ ಆ ಥರ ಬರುತ್ತೆ. ಅದಕ್ಕೋಸ್ಕರ ಸರಿ, ಅದನ್ನು ನಾನು ನಿಮಗೆ ಹೇಳ್ದೇ ಇರೋಂಗೆ ಸ್ವಲ್ಪ ಸ್ವಲ್ಪ ಟ್ರೈ ಮಾಡ್ತಾನೆ ಇರ್ತೀನಿ. ತುಂಬ ನಾನು ವೀಡಿಯೋದಲ್ಲಿ ಮಾತಾಡಬೇಕಾದ್ರೂ ಅದೇ ಕೂಡ ನೆನಪಾಗ್ತಾ ಇರುತ್ತೆ, ಸರಿನಾ ಸರಿನಾ ಅನ್ನೋದು. ತುಂಬ ಟ್ರೈ ಮಾಡಿ ನಿಲ್ಲಿಸಿದ್ದೀನಿ ಅನಿಸುತ್ತೆ. ಇನ್ನು ಮುಂದೆ ಇನ್ನೂ ಕಡಿಮೆ ಮಾಡ್ಕೊಂಡು ಬರ್ತೀನಿ. ಓಕೆ, ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. ಬಾಯ್.